ಕರ್ನಾಟಕ ರಾಜ್ಯ ಈಗ ಸಂಪೂರ್ಣ ಡಿಜಿಟಲ್ ನೋಂದಣಿ ವ್ಯವಸ್ಥೆಯತ್ತ ಸಾಗುತ್ತಿದೆ ಎಂದು ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ತಿಳಿಸಿದ್ದಾರೆ. ಬೆಂಗಳೂರಿನಲ್ಲಿ ನಿನ್ನೆ ಅವರು ಇ ಸ್ಟಾಂಪ್ ವಂಚನೆ ಮತ್ತು ಭದ್ರತಾ ಕೊರತೆ ಸಂಪೂರ್ಣ ತೊಡೆದು ಹಾಕುವ ನಿಟ್ಟಿನಲ್ಲಿ ಡಿಜಿಟಲ್ ಇ-ಸ್ಟಾಂಪ್ DES ವ್ಯವಸ್ಥೆಯನ್ನು ಸರ್ಕಾರ ಪರಿಚಯಿಸಿದ್ದು, ಇದಕ್ಕೆ ಅಗತ್ಯವಾದ ನಿಯಮಾವಳಿಗಳನ್ನು ಪ್ರಕಟಿಸಿದೆ. ರಾಜ್ಯಾದ್ಯಂತ ಡಿಜಿಟಲ್ ಇ-ಸ್ಟಾಂಪ್ ಕಡ್ಡಾಯವಾಗಲಿದ್ದು, ನಕಲು ವಂಚನೆ ತಡೆ ಮತ್ತು ಸಿಸ್ಟಂ ಪಾರದರ್ಶಕತೆಯನ್ನು ಬಲಪಡಿಸುತ್ತವೆ. ಡಿಜಿಟಲ್ ಸ್ಟಾಂಪ್ ವಿವರಗಳು ಸ್ವಯಂಚಾಲಿತವಾಗಿ ನೋಂದಣಿ ವ್ಯವಸ್ಥೆಗೆ ಸೇರುತ್ತವೆ. ಮುಂದಿನ ದಿನಗಳಲ್ಲಿ ಪರಿಚಯಿಸಲಾಗುವ ಪೇಪರ್ಲೆಸ್ ರಿಜಿಸ್ಟ್ರೇಷನ್ ಅನ್ನು ಇದು ಬೆಂಬಲಿಸುತ್ತದೆ ಎಂದರು. ಸ್ಟಾಂಪ್ ತಪ್ಪು ವರ್ಗೀಕರಣ ಮುಂತಾದವು ಸಂಪೂರ್ಣ ತಡೆಗಟ್ಟಲ್ಪಡುತ್ತವೆ. ಇದರಿಂದ ಸ್ಟಾಂಪ್ ಶುಲ್ಕ ವಂಚನೆ, ಬ್ಯಾಕ್ ಡೇಟೆಡ್ ಒಪ್ಪಂದಗಳು ಮತ್ತು ನಕಲಿ ಸಹಿಗಳು ಸಂಪೂರ್ಣವಾಗಿ ತಡೆಹಿಡಿಯಲ್ಪಡುತ್ತವೆ. ಪಾರದರ್ಶಕತೆ ಮತ್ತು ಆಡಳಿತದ ಪರಿಣಾಮಕಾರಿತ್ವಕ್ಕೆ ಒತ್ತು ನೀಡಲಾಗಿದ್ದು, ಡಿಜಿಟಲ್ ಪ್ರಕ್ರಿಯೆಗಳು ರಿಯಲ್ ಟೈಮ್ ಮಾನಿಟರಿಂಗ್, ವೇಗವಾದ ಪರಿಶೀಲನೆ ಮತ್ತು ಸುಧಾರಿತ ನಿಖರತೆಯನ್ನು ತರಲಿದೆ ಎಂದು ಸಚಿವರು ತಿಳಿಸಿದರು.
ಛಾಪ ಕಾಗದ ನಾನ್ ರಿಜಿಸ್ಟ್ರಬಲ್ ಅಂತ ಕರೀತೇವೆ. ಸೊ ಈ ನಾನ್ ರಿಜಿಸ್ಟ್ರಬಲ್ ಕೂಡ ನಾವೀಗ ಡಿಜಿಟಲ್ ಇ ಸ್ಟ್ಯಾಂಪ್ ಅನ್ನ ನಾವು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೇವೆ. ಅದರಲ್ಲಿ ನೋಂದಣಿ ಇರೋ ಕಡೆ ಕಡ್ಡಾಯವಾಗಿ ನಾವು ಈಗ ಅಲ್ಲೂ ಕೂಡ ಡಿಜಿಟಲ್ ಇ ಸ್ಟ್ಯಾಂಪ್ ಅನ್ನ ಮಾಡ್ತಾ ಇದ್ದೇವೆ. ನೋಂದಣಿ ಏತರಕ್ಕೂ ಕೂಡ ಡಿಜಿಟಲ್ ಇ ಸ್ಟ್ಯಾಂಪ್ ಅನ್ನ ಮಾಡ್ತಾ ಇದ್ದೇವೆ. ಕೇಂದ್ರ ಸರ್ಕಾರದವರು ಕೂಡ ಎಲ್ಲ ರಾಜ್ಯಗಳಿಗೆ ಶಿಫಾರಸ್ ಮಾಡಿದ್ದಾರೆ, ನೀವು ಎಲ್ಲವನ್ನೂ ಕೂಡ ಆದಷ್ಟು ಡಿಜಿಟಲ್ ಮಾಧ್ಯಮದಲ್ಲೇ ಮಾಡಬೇಕು ಅಂತ ಶಿಫಾರಸ್ ಮಾಡಿದ್ದಾರೆ.